ಚೆನ್ನಾಗಿದ್ದೀರಾ ಅಂತಲೇ ಭಾವಿಸ್ತಾ ಇದ್ದೀನಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಏನಪ್ಪ ಇವತ್ತಿನ ವಿಡಿಯೋ ಅಂತಂದರೆ, ನೀವು ಇಲ್ಲಿ ನೀವು ಈ ವಾರದ ಕ್ಯಾಪ್ಟನ್ನು ಉತ್ತಮ, ಹಾಗೆ ಫಿನಾಲೆ ಗ್ರ್ಯಾಂಡ್ ಫಿನಾಲೆ ಟಿಕೆಟ್ ಯಾರಿಗೆ ಸಿಕ್ತು, ಹಾಗೆ ಇದು ಉಗ್ರಂ ಮಂಜು ಮತ್ತು ಗೌತಮಿ ಜಾಧವ್ ಹಾಗೆ ಭವ್ಯಗೌಡ ಮೋಕ್ಷಿತ್ ಅವ್ರ ಪೈ ನಡುವೆ ಇದ್ದ ಆಟ ಹೇಗಿತ್ತು, ಅದರಲ್ಲಿ ಯಾರು ವಿನ್ ಆದರು, ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ನೀವು ಈಗಾಗಲೇ ಈ ಎಪಿಸೋಡ್ಗಳಲ್ಲಿ ನೋಡಿರೋ ಪ್ರಕಾರ ಇನ್ನು ಎಲ್ಲ ಆಟ ಆಡಿ ಈ ಸರಣಿ ಆಟಗಳನ್ನು ಗೆದ್ದು ತ್ರಿವಿಕ್ರಮ್, ಹನುಮಂತ ಹಾಗೂ ಭವ್ಯಗೌಡ, ಮೋಕ್ಷಿತಾ ಪೈ ಅವರು ತುಂಬ ಮುಂಚೂಣಿಯಲ್ಲಿದ್ದಾರೆ. ಬಿಗ್ ಬಾಸ್ ಅವ್ರು ಏನು ಟಾಸ್ಕ್ ಕೊಟ್ಟರು ಅದರಲ್ಲೆಲ್ಲಾನು ಗೆದ್ದಿರೋದೇ ಬೆ ತ್ರಿವಿಕ್ರಮ್ ತಂಡ ಅಂತಲೇ ಹೇಳ್ಬೋದು. ತ್ರಿವಿಕ್ರಮ್ ತ್ರಿವಿಕ್ರಮ, ಹನುಮಂತ ಹಾಗೂ ಭವ್ಯಗೌಡ, ಮೋಕ್ಷಿತ ಪೈ ಅವರು ತುಂಬ ಚೆನ್ನಾಗಿ ಆಟಾಡಿ ಈ ವಾರ ಆಟಗಳನ್ನು ಗೆದ್ದಿದ್ದಾರೆ. ಇನ್ನು ಉಗ್ರಂ ಮಂಜು, ಗೌತಮಿ ಜಾಧವ್, ಆಮೇಲೆ ಚೈತ್ರ ಕುಂದಾಪುರ, ಆಮೇಲೆ ಧನರಾಜ್ ಆಚಾರ್ ಅವರು ಅಷ್ಟಕ್ಕಷ್ಟೇ ಗೇಮ್ ಮಾಡಿ ಎಲ್ಲದರಲ್ಲೂ ಸೋತು ಫಿನಾಲೆ ಟಿಕೆಟ್ ಅಭ್ಯ ಅಭ್ಯರ್ಥಿಯಾಗಿ ಕ್ಯಾನ್ಸಲ್ ಆಗಿದ್ದಾರೆ. ಈಗಾಗಲೇ ನೀವು ಗೊತ್ತಿರ್ಬೋದು, ಚೈತ್ರ ಕುಂದಾಪುರ ಹಾಗೂ ಧನರಾಜ್ ಅವರು ಇಬ್ಬರು ಕ್ಯಾನ್ಸಲ್ ಆಗಿದ್ದಾರೆ. ಉಳಿದಿರೋದಿನ ಉಗ್ರಂ ಮಂಜು ಹಾಗೂ ಗೌತಮಿ ಜಾಧವ್. ಇಲ್ಲಿ ಕೂಡ ತ್ರಿವಿಕ್ರಮ್ ಹಾಗೂ ಹನುಮಂತು ಇಬ್ಬರು ಕೂಡ ಫಿನಾಲೆ ಟಿಕೆಟ್ನ ಪಡ್ಕೊಳ್ಳೋಕ್ಕಾಗಿ ಅಭ್ಯರ್ಥಿಗಳಾಗಿ ಆಯ್ಕೆಯಾಗಿದ್ದಾರೆ. ಇನ್ನು ಉಳಿದಿರೋದಂದರೆ ಭವ್ಯಗೌಡ ಹಾಗೂ ಮೋಕ್ಷಿತಾ ಪೈ. ಈ ನಾಲ್ವರೆಗೆ ಬಿಗ್ ಬಾಸ್ ಒಂದು ಟಾಸ್ಕನ್ನು ನೀಡಿದರು. ನಿನ್ನೆ ನೀವು ನೋಡಿರ್ತೀರಾ, ನೀರಲ್ಲಿ ಮೀನಾಗೋದು ಅಂತ ಹೇಳಿ. ಆ ಟಾಸ್ಕಲ್ಲಿ ಗೆದ್ದಂತಹ ಭವ್ಯಗೌಡ, ಮೋಕ್ಷಿತಾ ಪೈ ಅವ್ರಿಗೆ ಇನ್ನೊಂದು ಗೇಮ್ ಕೊಡ್ತಾರೆ. ಅವರಿಬ್ಬರಲ್ಲಿ ಯಾರು ಫಿನಾಲೆಗೆ ಆಯ್ಕೆ ಆಗ್ತಾರೆ ಅಂತ ಹೇಳಿ. ಇಲ್ಲಿ ಭವ್ಯಗೌಡ ಕಂಪೋಸ್ ಆಗಿ ಕಾಮಾಗಾಡಿ ಅವರು ವಿನ್ ಆಗಿದ್ದಾರೆ. ಮೋಕ್ಷಿತಾ ಪೈ ಅವರು ಟಿಕೆಟ್ ಫಿನಲ್ ಅಭ್ಯರ್ಥಿಯಾಗಿ ಹಿಂದುಳಿದಿದ್ದಾರೆ ಅಂತ ಏನು ಏನು ಹೇಳ್ಬೋದು. ಭವ್ಯಗೌಡ ಅವರು ವಿನ್ ಆಗಿದ್ದಾರೆ, ಟಿಕೆಟ್ ಫೈನಲ್ಗೆ ಅಭ್ಯರ್ಥಿಯಾಗಿ ಆಯ್ಕೆ ಆಯ್ಕೆ ಆಗಿದ್ದಾರೆ. ಇನ್ನು ಬಿಗ್ ಬಾಸ್ ಇವತ್ತು ಕೊಟ್ಟಂತಹ ಪ್ರೊಮೋದಲ್ಲಿ ಟಿಕೆಟ್ ಫಿನಾಲೆ ಅಭ್ಯರ್ಥಿಗಳಾದಂತಹ ತ್ರಿವಿಕ್ರಮ್, ರಜತ್, ಹನುಮಂತು ಹಾಗೂ ಭವ್ಯಗೌಡ ಅವ್ರಿಗೆ ಫೈನಲ್ ಟಿಕೆಟ್ ಕೊಡೋಕ್ಕೆ ಬಂದಿರೋದು ಯಾರ ಯಾರಂತ ಗೊತ್ತಾ? ಝೂ ಮಂತರ್ ಚಿತ್ರ ತಂಡದ ಚಿತ್ರದ ನಾಯಕ ನಾಯಕಿಯಾದ ಅದಿತಿ ಪ್ರಭುದೇವ ಹಾಗೂ ಶರಣ್ ಅವ್ರು ಬಂದಿದ್ರು. ಅವರೇ ಈ ಗೇಮ್ ಆಡಿಸಿದ್ರು. ಇದರಲ್ಲಿ ಒಂದು ತುಂಬ ಚೆನ್ನಾಗಿರೋ ಅಂತಲೇ ಗೇಮ್ ಕೊಟ್ಟಿದ್ರು. ಇದರಲ್ಲಿ ಯಾರು ಫಾಸ್ಟಾಗಿ, ಅಂದರೆ ಕಮ್ಮಿ ನಿಮಿಷದಲ್ಲಿ ಯಾರು ಈ ಗೇಮ್ ಮುಗಿಸ್ತಾರೋ ಅವ್ರಿಗೆ ಫೈನಲ್ ಟಿಕೆಟ್ ಅಂತ ಇತ್ತು. ಹೀಗೆ ಈ ಇದರಲ್ಲಿ ಈ ಗೇಮಲ್ಲಿ ಯಾರು ಗೆದ್ದಿರೋದಂದರೆ ಹನುಮಂತ್ ಅವರು ಗೆದ್ದಿದ್ದಾರೆ. ಜಸ್ಟ್ ಫ್ರಾಕ್ ತ್ರಿವಿಕ್ರಮ್ಗಿಂತ ಭವ್ಯಗೌಡವ್ರಿಗಿಂತ ಹನುಮಂತ್ ಫ್ರಾಕ್ಷನ್ ಆಫ್ ಸೆಕೆಂಡಲ್ಲಿ ಬೇಗ ಮುಗಿಸಿ ಫೈನಲ್ ಟು ಟಿಕೆಟ್ ಪಡ್ಕೊಂಡಿದ್ದಾರೆ ಹನುಮಂತಪ್ಪ ಅವರು. ಅವರಿಗೆ ಕಂಗ್ರಾಟ್ಸ್ ಹೇಳೋಣ ಹನುಮಂತು ಅವರಿಗೆ. ಹಾಗೆ ನೆಕ್ಸ್ಟು ಈ ವಾರದ ಉತ್ತಮ ಉತ್ತಮ ಈ ವಾರದ ಕಳಪೆ ಯಾರಿಗೆ ಸಿಕ್ಕಿದೆ ಅಂದರೆ, ಈ ವಾರದ ಉತ್ತಮ ಭವ್ಯಗೌಡ ಅವ್ರಿಗೆ ಸಿಕ್ಕಿದೆ. ಹೌದು, ಹನುಮಂತು ಅವ್ರಿಗೂ ಉತ್ತಮ ಸಿಗ್ಬೋದಿತ್ತು, ಆದರೆ ಹನುಮಂತುಗಿಂತ ಉತ್ತಮ ಹನುಮಂತಗಿಂತ ಭವ್ಯಗೌಡ ಅವರು ಜಾಸ್ತಿ ಟಾಸ್ಕ್ಗಳನ್ನು ಆಡಿದ್ದಾರೆ, ಅಂದರೆ ಜಾಸ್ತಿ ಆಟಗಳನ್ನ ಆಡಿದ್ದಾರೆ. ಉಗ್ರ ಮಂಜು ಗೌತಮಿ ಉಗ್ರ ಮಂಜು ಇದು ಗೌತಮಿ ವಿರುದ್ಧ ಆಟ ಆಡಿ ಗೆದ್ದಿದ್ದಾಳೆ. ಮೋಕ್ಷಿತ್ ಅವ್ರು ಕೂಡ ಚೆನ್ನಾಗಿ ಆಡಿದ್ರು. ಹಾಗೆ ಭವ್ಯಗೌಡ ಅಂತೂ ಸೂಪರ್ ಬಗ್ಗೆ ಆಡಿದ್ರು ಅಂತ ಹೇಳ್ಬೋದು. ಸೊ ಅದಕ್ಕೆ ಭವ್ಯಗೌಡ ಅವರಿಗೆ ಉತ್ತಮ ಕೊಟ್ಟಿದ್ದಾರೆ. ಇನ್ನು ಕಳಪೆ ಯಾರಿಗೆ ಅಂತ ಕೊಟ್ಟಿದ್ದಾರೆ ಅಂತಂದರೆ ಉಗ್ರ ಮಂಜು ಅವ್ರಿಗೆ ಕೊಟ್ಟಿದ್ದಾರೆ. ಹೌದು, ತ್ರಿವಿಕ್ರಮ್, ಹನುಮಂತು, ಭವ್ಯಗೌಡ, ಮೋಕ್ಷಿತ, ಹಾಗೆ ಧನರಾಜ್ ಅವರು, ಚೈತ್ರ ಕುಂದಾಪುರ್ ಅವರು ಎಲ್ಲರೂ ಉಗ್ರ ಮಂಜುಗೆ ಒಂದು ರೀಸನ್ ಕೊಟ್ಟಿದ್ರೆ ಏನು ಇದು ಆಶ್ಚರ್ಯ ಸಂಗ ಸಂಗತಿ ಅಂತೇನಿಲ್ಲ. ಯಾಕಂದರೆ ಭವ್ಯಗೌಡ ಅವ್ರಿಗೆ ಮೊದಲಿಂದಾನು ಉಗ್ರ ಮಂಜು ಅವ್ರ ಕಂಡ್ರೆ ಆಗ್ತಿರ್ಲಿಲ್ಲ, ಸ್ವಾರ್ಥಿ ಹಾಗೆ ಹೇಗೆ ಅಂತ ಅವ್ರ ಮಧ್ಯೆ ಸಣ್ಣ ಫೈಟ್ ನಡೀತಾನೆ ಇತ್ತು. ಇನ್ನು ಚೈತ್ರ ಕುಂದಾಪುರ್ ಅವ್ರಿಗೆ ನನ್ನನ್ನು ಏನು ಟಿಕೆಟು ಫಿನಲ್ಲೇ ಆಟ ಆಡ್ಲಿಕ್ಕೆ ಬಿಡಲಿಲ್ಲ, ನನ್ನನ್ನು ಆಚೆ ಇಟ್ಟರು ಅನ್ನೋದು ಕೋಪ ಇತ್ತು. ಇನ್ನು ರಜತ್ಗಂತೂ ಉಗ್ರ ಮಂಜು ಅಂದ್ರೇ ಅಷ್ಟಕ್ಕಷ್ಟೇ ಅಂತಲೇ ಹೇಳ್ಬೋದು. ಹಾಗೆ ಧನರಾಜ್ ಆಚಾರ್ ಆಚಾರ್ಗೂ ಕೂಡಷ್ಟು ಉಗ್ರ ಮಂಜು ಏನು ಅವ್ರನ್ನ ಟಿಕೆಟು ಫಿನಲ್ ಅಭ್ಯರ್ಥಿಯಿಂದ ಆಚೆ ಇಟ್ಟಿದ್ರು, ಅದರಿಂದ ಅವ್ರ ಮೇಲೂ ಸ್ವಲ್ಪ ಸಿಟ್ಟಿತ್ತು. ಇನ್ನು ಇವು ಇನ್ನು ಮಿಕ್ಕಿದವ್ರದ್ದೆಲ್ಲ ಮಾಮೂಲಿ ಮೋಕ್ಷಿತ್ ಅವ್ರು ಕೂಡ ಉಗ್ರ ಮಂಜು ತಗೊಂತಾ ಇದ್ರು. ಇನ್ನು ತ್ರಿವಿಕ್ರಮದ ಅವ್ರು ಮೊದಲನೇ ದಿನ, ಈ ವಾರದ ಮೊದಲನೇ ದಿನನೇ ಅವರಿಬ್ಬರ ಮಧ್ಯೆ ಸಣ್ಣ ಮೈ ಮೈ ಮನಸ್ಸು ಉಂಟಾಗಿದ್ರಿಂದ ತ್ರಿವಿಕ್ರಮ್ ಅವರು ಅವ್ರ ಹೆಸರನ್ನೇ ತಗೊಂಡ್ರು. ಎಲ್ಲರೂ ಅವ್ರ ಹೆಸರನ್ನು ತಗೊಂಡದ್ದು ಏನು ಆಶ್ಚರ್ಯ ಅನಿಸಿಲ್ಲ. ಇಲ್ಲಿ ಉಗ್ರ ಮಂಜು ಗೆಳತಿಯಾದ ಗೌತಮಿ ಜಾಧವ್ ಅವರೇ ಉಗ್ರ ಮಂಜುನ ಕಳಪೆ ಅಂತ ಹೇಳಿದ್ದಾರೆ. ಯಾವಾಗಲೂ ಅವ್ರು ಸಪೋರ್ಟ್ ನಿಲ್ತಿದ್ದ ಗೌತಮಿ ಜಾಧವ್ ಅವರೇ ಈ ಸತಿ ಉಗ್ರ ಮಂಜುವ್ರಿಗೆ ಕಳಪೆ ಕೊಟ್ಟಿದ್ದಾರೆ. ಯಾಕಪ್ಪ ಅಂತಂದರೆ ಏನು ಈ ಲಾಸ್ಟ್ ಎಪಿಸೋಡಲ್ಲಿ ಏನು ಗೇಮ್ ಕೊಟ್ಟಿದ್ರು, ಭವ್ಯಗೌಡ ಮೋಕ್ಷಿತಬಾಯಿ ವರ್ಸಸ್ ಉಗ್ರ ಮಂಜು ಆ್ಯಂಡ್ ಗೌತಮಿ ಜಾಧವ್. ಅದು ಗೌತಮಿ ಜಾಧವ್ ಹೇಳಿದರು, ಅದು ಟ್ಯಾಂಕಲ್ಲಿ ನೀರು ತುಂಬ ಟ್ಯಾಂಕಲ್ಲಿ ನಾನು ಕೂತ್ಕೋತೀನಿ, ನೀವು ನೀರು ತೆಗೆದು ತೆಗೆರು ತೆಗೆದು ಉಯ್ಯಿರಿ ಅಂತ. ಅವರು ಉಗ್ರ ಮಂಜು ಏನು ಹೇಳಿದ್ರು, ಇಲ್ಲ ಗೌತಮಿ ನೀನು ನೀರಂದರೆ ಆಗಲ್ಲ, ನಾನು ಹೋಗ್ತೀನಿ, ನಂಗೆ ನೀರಂದರೆ ಅಡ್ಜಸ್ಟಬಲ್ ಆಗ್ತೀನಿ, ಉಸಿರುಗಟ್ಟಿ ಒಂದು ಮೂರು ನಿಮಿಷ ಕಾಲ ಆದರೂ ನಾನು ಉಸಿರುಗಟ್ಟು ನಾನು ಇಟ್ಕೊತೀನಿ, ನಾವು ಈ ಗೇಮಲ್ಲಿ ಗೆಲ್ಲೇ ಗೆಲ್ಲೋಣ, ನಾನು ಗೆಲ್ತೀನಿ, ಇನ್ನೂ ಗೆಲ್ಲಿಸ್ತೀನಿ ಅಂತ ಹೇಳಿ ಲಾಸ್ಟ್ ಟೈಮಲ್ಲಿ ಮೋಕ್ಷಿತನಿಗಿಂತ ಇವರೇ ಬೇಗ ಆಟನ ಇದು ಮಾಡಿದ್ರು, ಆಟನ ಬಿಟ್ಕೊಟ್ರು ಅಂತಲೇ ಹೇಳ್ಬೋದು. ಯಾಕಂತಂದರೆ ಲಾಸ್ಟ್ ಮಿನಿಟಲ್ಲಿ ಅವ್ರಿಗೆ ಮೂಗು ಆಚೆ ಇಡೋಕ್ಕೆ ಜಾಗ ಇತ್ತು, ನೀರು ಫುಲ್ಲಾಗಿದ್ರು ಮೂಗಾದ್ರೂ ಆಚೆ ಇಡೋಕ್ಕೆ ಜಾಗ ಇತ್ತು. ಬಟ್ ಇವರು ಮುಳುಗ್ಬಿಟ್ರು. ಮುಳುಗಿ ನಾನು ಮೂರು ನಿಮಿಷ ಉಸಿರುಗಟ್ಟಿ ಇಡ್ತೀನಿ ಅಂತ ಉಗ್ರ ಮಂಜೂರು ಇಟ್ಬಿಟ್ರು. ಬಟ್ ಅವ್ರು ಕಂಟ್ರೋಲ್ ಆಗಲಿಲ್ಲ, ಅದೇ ಅವ್ರು ಮಾಡಿದ ತಪ್ಪು. ಅದರಿಂದ ಗೌತಮಿ ಜಾಧವ್ ಅವ್ರಿಗೆ ತುಂಬ ಬೇಜಾರಾಗಿ ಕಳಪೆನ ಉಗ್ರ ಮಂಜು ಕೊಟ್ಟಿದ್ದಾರೆ. ಇನ್ನು ಈ ವಾರದ ಕ್ಯಾಪ್ಟನ್ ಹೇಳೋದಾದ್ರೆ ಹನುಮಂತನೇ ಕ್ಯಾಪ್ಟನ್ ಆಗಿದ್ದಾರೆ. ಇನ್ನೊಂದ್ಸಲಿ ಹನುಮಂತು ಕ್ಯಾಪ್ಟನ್ ಆಗಿದ್ದಾರೆ. ಈ ಹನುಮಂತು ಒಂದು ನಂಗಂತೂ ತುಂಬ ಇಷ್ಟ ಆಗ್ತಾರೆ. ಈ ಕಡೆ ಎಂಟರ್ಟೈನ್ಮೆಂಟು ಇರ್ತಾರೆ, ಒಂಥರ ಪೆದ್ದು ಮುದ್ದು ಪೆದ್ದು ಮುದ್ದು ಥರ ಮಾತಾಡ್ತಾರೆ ಹನುಮಂತು ಅವರು. ನಂಗಂತೂ ಸಖತ್ ಸಖತ್ ಇಷ್ಟ ಆಗ್ತಾರೆ. ಹಾಗೆ ಧನರಾಜ್ ಜೊತೆ ದೋಸ್ತ ದೋಸ್ತ ಅಂದ್ಕೊಂಡು ಚೆನ್ನಾಗಿ ಮಾತಾಡ್ತಾರೆ, ಟಾಸ್ಕು ಚೆನ್ನಾಗಿ ಆಡ್ತಾರೆ. ಏನಂತಂದರೆ ಅವ್ರ ಹತ್ರ ಈಗೋ ಇಲ್ಲ, ಏನಿಲ್ಲ. ಈ ಸಲ ಅವರು ಸೀಸನ್ ವಿನ್ ಆದರೆ ನನಗೂ ತುಂಬ ಖುಷಿಯಾಗುತ್ತೆ. ತ್ರಿವಿಕ್ರಮ್ ವಿನ್ ಆದರೂ ಖುಷಿಯಾಗುತ್ತೆ, ಹನುಮಂತು ವಿನ್ ಆದರೂ ಖುಷಿಯಾಗುತ್ತೆ. ಇಬ್ಬರು ಈಕ್ವಲ್ ಥಾಟ್ಸ್ ಇದ್ದಾರೆ ನನಗೆ. ನನ್ನ ತ್ರಿವಿಕ್ರಮ್ ಅವರು ವಿನ್ ಆದರೂ ನನಗೆ ಇಷ್ಟ, ಹನುಮಂತು ವಿನ್ ಆದರೂ ನನಗೂ ಇಷ್ಟ. ನಿಮ್ಗೆ ಯಾರು ವಿನ್ ಆಗಬೇಕು ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಇನ್ನು ಈ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮನ್ನು ಫಾಲೋ ಮಾಡಿ, ಹಾಗೆ ನಮಗೆ ಸಪೋರ್ಟ್ ಮಾಡ್ತೀರಿ. Thank you.